ಮಾತೆ ನೀವೆಲ್ಲ ಕೇಳಬೇಕು ಅನ್ನೋದನ್ನ ಮೊದಲು ಬಿಟ್ಬಿಡ್ಬೇಕು ನಾವು. ಯಾಕೆ ಅಂದ್ರೆ ನಾನು ನಾನು ಪರಿಪೂರ್ಣ ಜ್ಞಾನವಂತ ಅಂತ ಯಾವತ್ತು ಅನ್ಕೊಂಡು ಅವತ್ತೇ ಮೂರ್ಖರು ನಾವು. ಎಲ್ಲಾ ಜ್ಞಾನ ಗೊತ್ತಾ ನಮಗೆ? ಹಾಡ್ಬೋದು, ಅವ್ರು ಬಾರಿಸ್ಬೋದು ಹಾರ್ಮೋನಿಯಂ, ತಬಲ. ಸ್ಟೇಜ್ ಹಾಕು ಹುಡುಗನಿಗೆ ಅವನಿಗೆ ಗೊತ್ತು, ಅವನಿಗೂ ಹೇಳ್ಕೊಡಕ್ ಹೋಗೋದು, ಸಾಮಾನು ಹಾಕೋನಿಗೆ ಹೇಳ್ಕೊಡಕ್ ಹೋಗೋದು, ಅಡುಗೆ ಮಾಡ್ರು ಭಟ್ರಿಗೂ ಹೇಳ್ಕೊಡಕ್ ಹೋಗೋದು. ಅವ್ರು ಕಂಡವ್ರು ಸಾವಿರಾರು ಅಡುಗೆ ಮಾಡೋರೆ. ಸುಮ್ಮನೆ ಊಟ ಮಾಡಬೇಕು, ನೋಡ್ಬೇಕು ಸಂತೋಷವಾಗಿ. ಅದಕ್ಕೆ ನಾವು ನೋಡಿ, ಒಬ್ಬ ಕವಿ ಜಿ ಎಸ್ ಶಿವರುದ್ರಪ್ಪನವ್ರು ಬರೀತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತ. ಅವರೊಂದು ಕವನ ಕವಿತೆ ಬರೆಯುವಾಗ ಬರೆದು ಬಿಟ್ರು. ಇಲ್ಲದ ದೇವರ ಅಂದ್ರೆ ದೇವರೇ ಇಲ್ಲ ಅಂತಲ್ಲ, ನಾನು ಇಲ್ಲಿರೋ ದೇವರ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ. ತಪ್ಪು ತಿಳಿಬಾರ್ದು ನಾವು. ನಾವು ಪ್ರೀತಿ, ಸ್ನೇಹ, ವಿಶ್ವಾಸ, ನಂಬಿಕೆ ಇವೆಲ್ಲದ್ರೊಳಗೂ ದೇವರು ಕಾಣಬೇಕು. ಇದೇ ದೇವ ದೈವತ್ವ. ಅಯ್ಯೋ ಏನಯ್ಯ ನಾವಿಷ್ಟು ಹೊಡೆದಾಡ್ ಸಾಯ್ತೀವಿ, ಅವ್ನು ನೋಡಿ ಎಷ್ಟು ನೆಮ್ಮದಿಯಾಗ ಅವನೇ ಅಂದ್ರೆ ಅವನು ಬದುಕಲ್ಲಿ ಪ್ರೀತಿ ಕಂಡುಕೊಂಡವನು, ಬದುಕಲ್ಲಿ ನಂಬಿಕೆ ಕಂಡುಕೊಂಡವನು. ಬೆಳಿಗ್ಗೆ ಮೊಬೈಲ್ ನೋಡ್ರಿ, ಯಾರನ್ನೂ ನಂಬೇಡಿ, ಯಾರನ್ನೂ ನಂಬೇಡಿ, ನೋವು ಕೊಟ್ಬಿಡ್ತಾರೆ, ಯಾರನ್ನೂ ನಂಬೇಡಿ. ಮತ್ತೆ ಯಾರನ್ನೂ ನಂಬದೆ ಬದುಕುದು ಹೆಂಗ್ ನಾವು? ನಂಬಿಕೆಯಿಂದಾನೇ ಬದುಕ್ಬೇಕು ಈ ಜೀವನದಲ್ಲಿ. ಅದಕ್ಕೆ ಕವಿಗಳ ರಚನೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಎಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ.
ನಂದನ ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯ ಕಲಕದೆ ಇದ್ದರೆ ಒಳಗಿನ ತಿಳಿಯ ಕಲಕದೆ ಇದ್ದರೆ ಅಮೃತದ ಸವಿ ನಾಲಗೆಗೆ, ಅಮೃತದ ಸವಿ ನಾಲಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ನಾಲ್ಕು ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಎಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಅವನೇ ನನ್ನ ಮಾತಾಡ್ಸ್ಲಿ ಮೊದಲು ಅಂತ ಅವರು, ಇವನೇ ಮಾತಾಡ್ಸ್ಲಿ ಅಂತ ಇವರು. ಬರೀ ಇದೇ ಆಗೋಯ್ತು ಜೀವನ. ಆಮೇಲೆ ಮಾತಾಡ್ಸ್ಮ ಅನ್ನೋತ್ತಿಗೆ ನಾಲ್ಗೆ ಕಿತ್ಕೊಬಿಡ್ತಂದೆ ಅವರು.
ಏನ್ ಮಾತಾಡ್ಸೋದು, ಪಕ್ಕಕ್ಕೆ ಬಂದ್ರು ಮಾತಾಡ್ಸಂಗಿಲ್ಲ. ಆಗ ಜೀವನ ಮಾಡ್ಕೋಬೇಕ್ರೆ ಅದೇನೋ ಗೊತ್ತಿಲ್ಲ. ಈ ಅಣ್ಣ ತಮ್ಮದಿರು ಹೆಂಗೋ ಅಡ್ಜಸ್ಟ್ ಮಾಡ್ಬೋದು, ಯಾಕೋ ವಾರರ್ಗಿತ್ತರ ಅಡ್ಜಸ್ಟ್ ಆಯ್ತಿಲ್ಲ. ಸತ್ರಾಳ್ ಮನೆ ಕಾಲ್ ಮಡ್ಗನೆ ನಾನು ಅನ್ನೋದು, ಸತ್ ಮೇಲೆ ಯಾಕೆ ಮಡಗ್ರ ಕಾಲ, ನಿನ್ನೆ ತಾಜ್ಕಾಕ್ ಬಿಸಾಕವ್ರೆ, ಸತ್ರು ಕಾಲ್ ಮಡ್ಗೋಲ್ರಂತೆ. ಸತ್ ಮೇಲೆ ನಿಮ್ಮನ್ನೇ ಆಚ್ಕಾಕ್ತಾ ಕೂತವ್ರೆ, ನೀವೇನ್ ಕಾಲ್ ಮಡಗೋದು ಅಲ್ಲಿ? ಮಡಿಕಂದರ ಯಾರ ಹೆಣವ? ಯಾರ ಹೋಗುವಾಗ ಪರಿಚಯ ಅಂಗಡಿಲಿ ಸರ್ಕಲ್ ಅಂಗಡಿಯವರು, ಯೋ ಚಪ್ಪಲಿ ಮೆಟ್ಟು ಕಿತ್ತೋಗ್ಬಿಟ್ಟದೆ ಕಾರಣ ಈ ಮೂಲೆಯಲ್ಲಿ ಬಿಟ್ಬಿಟ್ಟು ಹೋಯ್ತೀನಿ, ನಾಳಕ್ ಬಂದು ಮೆಟ್ಕೋಯ್ತೀನಿ ಅಂದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗಲ್ಲ, ಗಿಡದ ಕೆಳಗೆ ಬಿಟ್ಬಿಟ್ಟು ಹೋಗು ಅಂತಾರೆ. ನಮ್ಮವ್ವ ಸತ್ತಗಳ ಅರ್ಧ ಗಂಟೆ ಮಡಗಿತ್ತ ಹೋಗೋನೆ ಅಂದ್ರೆ ಬೆಳಕಂತ ಹೋಗಪ್ಪ ಅಂತಾರೆ. ಸತ್ತ ಚಪ್ಪಲಿ ಕಿತ್ತೋ ಚಪ್ಪಲಿಗಿಂತೂ ಕೀಳಾಗೋಯ್ತದೆ ಶವ. ಜಗಳ ಆಗ್ಬಿಟ್ಟಿದ್ರು ಅಣ್ಣ ತಮ್ಮದಿರು ಇಬ್ರು. ಬರೀ ಏನಿಲ್ಲ, ಒಂದ್ ಎರಡು ಕುಂಟೆ ಜಾಗ, ಎರಡು ಕುಂಟೆ ಜಾಗಕ್ಕೆ ಜಗಳ ಆಡಿದ್ರು, ಗುದ್ದಾಡಿದ್ರು, ಹೊಡೆದಾಡೇ ಬಿಟ್ರು. ವಾರಗಿತ್ತರು ಮುಂದೆಲ್ಲ ಹಿಡ್ಕ ಕುಸ್ತಿನೂ ಆಡ್ಬಿಟ್ರು. ಕೋರ್ಟ್ಗೆ ಹೋದ್ರು, ಕೇಸ್ ನಡೀತು. ಒಂದ್ ಇಪ್ಪತ್ತು ವರ್ಷ ಅಲ್ದ್ರು. ಇಪ್ಪತ್ತು ವರ್ಷ ಅಲ್ ಸಾಕಾದ್ಮೇಲೆ ಯಾರೋ ಒಬ್ಬ ಬೋದ, ಅಯ್ಯೋ ಎರಡು ಕುಂಟೆಗೆ ಯಾಕೆ ಹಿಂಗೆ ಆಡ್ರೆ, ನೀನೊಂದು ಕುಂಟೆ ಮಡಿಕ ಇನ್ನೊಂದು ಕುಂಟೆ ಮಡಿಕೊಂಡಿದ್ರೆ ನೀವು ಇಲ್ಲಿ ಬಂದು ಮಾಡ್ರು ಖರ್ಚಿಗೆ ಐದೈದು ಕುಂಟೆ ತಗೋಬೋದಾಯ್ತಲ್ಲಪ್ಪ ಊರಲ್ಲಿ ಅಂತ ಬೋದ. ಆಮೇಲೆ ಇನ್ನೇನು ವಯಸ್ಸಾಯ್ತಲ್ಲ, ಆಯ್ತು ಅಂತ ರಾಜಿ ಮಾಡ್ಕೊ ಬಂದ್ರು ಊರಿಗೆ. ಇನ್ನೊಂದು ಕುಂಟೆ ಮಡಿಕಂಡ, ಅವನೊಂದು ಕುಂಟೆ ಮಡಿಕಂಡ. ಇಪ್ಪತ್ತು ವರ್ಷ ಜ ಕೋರ್ಟ್ ಕೇಸ್ ಆಡಿದ್ರು. ಆಮೇಲೆ ಐದು ವರ್ಷ ಆಯ್ತು. ಈ ತಮ್ಮನ ಮಗಳು ಮದುವೆ, ಯಾರೋ ಬಂದ್ರು ಮಾದೇಪುರದವರು, ಮಾಡ್ಕತ್ತೀವಿ ಮದುವೆ ಅಂದ್ಬಿಟ್ಟು ಹೋದ್ರು. ಹೂ ಮುಡ್ಸು ಶಾಸ್ತ್ರ ನಾಳಕ್ ಬತ್ತಿ ಒಪ್ಪಳೆ ಹೋಗಿ ಅಂದ್ರು. ಇವನು ಹೋಗಿ ಊರ ಯಜಮಾನನ್ ಕರೆದ, ನಾಳಕ್ ಬಾರೋ ಮಗಳ ಒಪ್ಪಳೆವು. ಲೋ ನಾ ಬತ್ತೀನಿ ಅಣ್ಣನ್ ಕರಿಯೋಲ್ಲ ಅಂದ. ಏ ಅವನ ನಾ ಸತ್ರು ಕರೀದಿಲ್ಲ ಅಂದ. ಅಪ್ಪ ಒಂದ್ ಗುಡ್ತೋನೆ ಬೇಡ ಅಂದ್ಮೇಲೆ ನನ್ನೇ ಕರಿಕ್ ಬಂದಿದ್ದಿ, ಹೋಗಿ ಮಾಡ್ಕೊ ಹೋಗು ಅಂದ ಅವನು. ಓ ಬಾರೋ ಅಂದ. ಲೋ ಓಲ ಈ ಸಾ ಎಲ್ಗಂಡ್ ಸಾತ್ ಸಿಜ್ಜಿದ್ದ, ಓ ಕರಿಯೋಲ್ಲ, ಇರು ಒಬ್ಬ ಅಣ್ಣ, ಇನ್ಯಾರು ಬಂದರು ಅಂದ. ನಾ ಕರೆದ್ರೆ ಬಂದನ ಅವನು ಅಂದ. ಕಾಲ್ ಕಟ್ಕೋ, ಏ ಮೀಸ್ಬೇಕು ಹೋದವ್ ನಿನಗೆ, ತಮ್ಮನಲ್ಲೂ ನೀನು ಅಂದ. ನೋಡ್ತೀನಿ ತಡಿಯಪ್ಪ ಅಂದ. ಬಂದ ಅಣ್ಣನ್ ಕರೀಮ ಅಂತ. ಅವನಲ್ಲಿ ಬತ್ತಾವನೆ ಸ್ಕೂಟ್ರಲ್ಲಿ, ಅವ್ನು ಕೂತಿದ್ದವನು ಅರ್ಧ ಗೋಡೆ ಕಡೆ ಕೂತ್ಕೊಂಡ. ಅವ್ನು ನೋಡ್ಬಿಟ್ಟು ಅವನ್ ಬಂದು ಪಕ್ಕದಲ್ಲೇ ಕೂತ್ಕೊಂಡ. ಅಣ್ಣ ಅಂದ. ಯಾವನ್ಲ ನಿಮ್ಮಣ್ಣ ಅಂದ ಅವನು. ನೀನೇ ಅಂದ. ನಾನೆಲ್ಲ ಕಲಲ್ಲ, ಅವತ್ತು ಶ್ರೀರಂಪಣ್ಣ ತಾವು ಟೀ ಕುಡ್ಸ್ಕೊಂಡು ಸಂದಾಯತ್ಲೆ ಓಟಿ ಕುಡ್ಸ್ಕೊಂಡು ಓಡಾಡ್ತಿದ್ದಲ್ಲ ಆ ನನ್ನ ಮಕ್ಳು ಕಣೋಗು, ನಾನೇ ಅಣ್ತಮ್ಮ ಏನ್ ಮೆರವಣಿಗೆ ಮಾಡ್ತಿದ್ರಿ ಉರ್ಸುತ್ತಾ? ಅಯ್ಯೋ ಅವೆಲ್ಲ ಹಳೆ ಕತೆಯ ಬಿಡು, ಹಳೆ ಕತೆ ಎಲ್ಲ ಬಿಡೋಕ್ಕಾಗಲ್ಲ ಅಂದ. ಬಿಟ್ಬಿಡ್ಬೇಕಷ್ಟೆಯಾ? ಹಾ ಏನಿಲ್ಲ ಕಣ, ಮಗಳ ಮದುವೆ ಸೆಟ್ ಆಯ್ತದೆ, ಮಾದೇಪುರದವ್ರು ಬರ್ತಾರೆ ನಾಳಕ್ಕೆ ಬಾ ಅಂದ. ಏ ಏನೋ ಮಾಡ್ಕೋಗಿ ನಾ ಬರುದಿಲ್ಲ ಅಂದ. ಬರ್ಲೇಬೇಕು ನೀನು, ನಾ ಬರುದಿಲ್ಲ ಕಲ ಅಂದ. ಮನೆ ಕೊಟ್ಟಿದ್ನಲ್ಲ ಕಾಲು ಕಟ್ಕೋ ಅಂತ, ರಪ್ಪನ್ ಕಟ್ಕೊಬಿಟ್ಟ ಅವನು. ನಮ್ಮೇ ಕಣಪ್ಪ, ಅಪ್ಪನಂತೂ ಇಲ್ಲ ಕಣೋ, ನೀನೇ ಕಣೋ ಅಪ್ಪಿದ್ದಂಗೆ, ನೀ ಬಂದು ನಿನ್ ಮಗಳ ಮದುವೆ ಮಾಡ್ದೆ ಇನ್ಯಾರಪ್ಪ ಮಾಡೋರು ಅಂದ. ಅವನೊಳಗೆ ಶುರುವಾಯ್ತು, ಇವನೊಳಗೆ ಶುರುವಾದ.
ಆಯ್ತು ಹೋಗು ಬತ್ತೀನಿ ಅಂದ. ಸದ್ಯ ಬತ್ತೀನಿ ಅನ್ನಲ್ಲ ಅಂತ ಅವನು ಹೋದ. ನಿಜ ಹೇಳ್ಬೇಕು ಅಂದ್ರೆ ಇವನು ಆ ತಮ್ಮ ಕರೆದು ಬಿಡ್ಲಿ ಒಂಟ ಮೇದ್ಲೆ ಕಾಯ್ಕ ಕೂತಿದ್ದ ಇವನು ಬೇರೆ. ಕರೆದ್ಬಿಟ್ಟು ಸಾಕು ಅಂತ ಪಾಪ, ಏನ್ಯಾರು ತಮ್ಮನ ಮಗಳಲ್ವಾ, ಏನ್ ಒಳಕ್ ಬಂದದ್ದೆ, ನೀರ್ ಕಾದಿದ್ದಾವಮ್ಮೆ ಅಂದ. ಕಾದವೆ ಅಂದ್ಲ ಅವಳು. ಏನು ಬನೀನ್ ಕಳ್ದೆ ಹಸ್ಬಿಟ್ಟು ಬಿಸಿನೀರ ಬುಳ್ ಬುಳ್ ನುಯ್ಕತಾವನೆ. ಅಮ್ಮ ಅಮ್ಮ ಒಳಗೆ ತಪ್ಲಿಯ ದಬ್ಬ ದಬ್ಬನೆ ತಾಕ್ತಾವಳು ಅವಳು ಬೇರೆ. ನಾಚಿಕೆ ಮಾನ ಮರೋದು ಇದ್ದದಪ್ಪ ನಿನಗೆ, ನೋಡವ ನಿಮ್ಮ ಅಪ್ಪನ ಮದ್ವೆ ಗಂಡು ರೆಡಿ ಆದಂಗ ಆಯ್ತವನೆ, ಒಯ್ತವನೆ ಕಣವ ಒಯ್ತಾನೆ. ನಿನ್ ತಮ್ಮನ ಮಾತು ಮೂವತ್ತು ವರ್ಷದಲ್ಲಿ ನಂಗೆ ಇನ್ನೂ ಗ್ಯಾಪ್ನದೆ ಅಂತಾಳ ಅವಳು ಬೇರೆ. ಮರ್ತು ಬಿಡ್ಬೇಕಲ್ವೇನ್ರಿ, ಒಳ್ಳೇದು ಜ್ಞಾಪಕ ಇಟ್ಕವ. ಏನೋ ಒಂದು ಮಾತು ಬರ್ತದೆ ಒಯ್ತದೆ. ಏನು ಎಲ್ಲರೂ ಒಪ್ಕೊಬಿಟ್ಟಾರ ನಮ್ಮನ್ನ ಎಲ್ಲ. ನಮ್ಮ ಅರಕೆರೆ ಅಳಿಮಯ್ಯ ನೀನು ನಮ್ಮೂರಿಗೆ ಏನೇ ಪ್ರೋಗ್ರಾಮ್ಗೆ ಬರಲ್ಲ ಅಂತಾರೆ. ಪುರ್ಸತ್ತಿಲ್ಲ. ಬೆಳಗಾವಿ ಗಂಟು ಹೋಯ್ತೀನಿ, ರಾಯಚೂರು ಗಂಟು ಹೋಯ್ತೀನಿ, ಎಲ್ಲ ಕಡೆ ಹೋಯ್ತೀನ. ಎಲ್ಲ ಏನಂತಾರೆ, ನಾನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಿ, ತುಂಬ ಚೆನ್ನಾಗಿ ಮಾತಾಡ್ತೀರಿ, ಸೂಪರಾಗಿ ಆಡ್ತೀರಿ ಅಂತ ಎಲ್ಲರೂ ಅಂತಾರೆ. ನಮ್ಮ ಮದುವೆಗೆ ನಾನು ನಿಮ್ಮೂರ ಮಗಳೇನಂತೇಳಿ ಗೊತ್ತಾ, ನಿಂಗೇನು ಗೊತ್ತಾಗೋಲ್ತು ಸುಮ್ಮನೆ ಇಟ್ಟುಣು ಅಂತ ಅವಳು ಅಂತಾರೆ. ಏನು ಮಾಡುವ, ಜೀವನ ಅಡ್ಜಸ್ಟ್ ಮಾಡ್ಕಂತ ಹೋಗ್ಬೇಕು. ಹಂಗೆ ತಾನೇ ಅನ್ನೋದು. ಜಗತ್ತಲ್ಲಿ ದೊಡ್ಡ ಜ್ಞಾನಿ ಆಗಿದ್ರು ಕಟ್ಕೊಂಡು ಇಡ್ತೀನಿ, ನಿಂಗೇನು ಗೊತ್ತಾಗೋದಿಲ್ಲ ಅಂತಲೇ ಅನ್ನೋದು ಅವನು. ಅದಕ್ಕೆ ಅನುಸರಣೆನೇ ಜೀವನ. ನೀನು ಹಿಂಗಂದಲ್ಲ ಅಂತ ಜಗಳಾಡ್ಕೊಂಡು ನಿಂತ್ಕೊಳ್ಳುವಷ್ಟು ಸಮಯ ಇಲ್ಲ. ಒಂದು ಮಾತು ಬರ್ತದೆ ಹೋಯ್ತದೆ. ಅದಕ್ಕೆ ಕವಿ ಜಿ ಎಸ್ ಶಿವರುದ್ರಪ್ಪನವ್ರು ಬರೆದ್ರು, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ, ಹೊಂದಿಕೆ ಎಂಬುದು ಎಷ್ಟು ಕಷ್ಟವೋ ನಾಲ್ಕು ದಿನದ ಈ ಬದುಕಿನಲ್ಲಿ. ಏನೋ ಜಯಮ್ಮ ತಾಯಿ ಎಷ್ಟು ವರ್ಷ ನೋಡ್ಕೊಂಡು ಹೋದ್ರಮ್ಮ, ಆದ್ರೆ ನಮಗಷ್ಟು ವಯಸ್ಸು ಕೊಟ್ಟವನೋ ಇಲ್ವೋ ಗೊತ್ತಿಲ್ಲ ಭಗವಂತ. ಜೀವನ ಭಾಳ ಅಗ್ರ ಕೂತದ ಈಗ. ಮೂವತ್ತು ವರ್ಷಕ್ಕೆ ಬಿ ಪಿ, ನಲ್ವತ್ತು ವರ್ಷ ಶುಗರು, ಐವತ್ತು ವರ್ಷಕ್ಕೆ ಡಮರ್ ಆಯ್ತಾ ಕೂತವ್ರೆ ಎಲ್ರು. ತಿರ್ಗಾ ಆಯಸ್ಸೆಲ್ಲ ಇಲ್ಲ ಈಗ. ಇರುವಷ್ಟು ದಿವಸ ನಗ್ನಗ್ತಾ ಇದ್ಬಿಡುವ, ಆನಂದವಾಗಿರುವ, ಜಗಳವ ಮರ್ತು ಬಿಡುವ, ಪ್ರೀತಿ ಜ್ಞಾಪಕ ಇಟ್ಕೊಳ್ಳ ಇಡೀ ಜೀವಮಾನ ಪೂರ. ಬರೀ ಜಗಳನೇ ಜ್ಞಾಪಕ ಇಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಇಲ್ಲಿ. ಸಮಯ ಸಂದರ್ಭ ಯಾರನ್ನ ಯಾರು ಕಾಲಿಡಿಸ್ತದೆ ಅಂತ ಗೊತ್ತಿಲ್ಲ. ಅದಕ್ಕೆ ಈ ಬದುಕು ಇವತ್ತು ನಮ್ಮ ಏನು ಹುಲ್ಲಿನಗದ್ದೆ ಸಿದ್ದೇಗೌಡ್ರ ಧೀಮಂತ ಕುಟುಂಬ, ಪುಟ್ಟಮ್ಮ ಅಣ್ಣೇಗೌಡರು, ಜಯಮ್ಮ ಗೌರಮ್ಮ ಬೋರೇಗೌಡರು, ತಾಯಮ್ಮ ರಾಮೇಗೌಡರು ಕುಟುಂಬ, ಹಾಗೆ ಯಜಮಾನ್ ಮಾದೇಗೌಡರು, ಮಾಯಮ್ಮನವರ ಕುಟುಂಬ ಮಹದೇವಪುರ, ಎಲ್ಲ ಕುಟುಂಬ ಸದಸ್ಯರು ಸೇರಿ ಆ ತಾಯಿಯನ್ನ ಇಹಲೋಕದಿಂದ ಪರಲೋಕಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಭಕ್ತಿಯ ಪ್ರಣಾಮವನ್ನು ಈ ಮೂಲಕವಾಗಿ ಅರ್ಪಣೆ ಮಾಡೋಣ. ಹೆಣ್ಣು ಇರಲ್ಲವ ಗುರುಗಳೇ ಬನ್ನಿ, ಹೆಣ್ಣು ಇರಲ್ಲವ ಮನೆಗೊಂದು ಹೆಣ್ಣಿರಬೇಕವ.
ಆ ಹೆಣ್ಣು ಕೇವಲ ಅಲ್ಲ, ಹೆಣ್ಣು ದೇಹದ ವ್ಯಾಮೋಹ ನಮಗೆ. ವಯಸ್ಸೇ ಆಗಬಾರ್ದು, ಇದ್ದಂಗೆ ಇರಬೇಕು, ಪಳಪಳ ಅಂತ ಹೊಳಿಬೇಕು, ನೋಡಿದವರೆಲ್ಲ ಏನ್ ಚಿಕ್ಕವನಂಗೆ ಕಾಣ್ತೀಯಲ್ಲ ಅನ್ಬೇಕು. ಅದೇನು ಆಸೆನೋ ಗೊತ್ತಿಲ್ಲ. ಯಾರಾದರೂ ಹೋಗಿ ಒಂದು ಮೂವತ್ತೈದು ನಲವತ್ತು ವರ್ಷ ಆಗಿರೋ ಹೆಣ್ಮಕ್ಳನ್ನ, ಏನಕ್ಕ ನಿನಗೊಂದು ಇಪ್ಪತ್ತೈದು ಆಗಿದ್ದದ ವಯಸ್ಸು ಅಂದ್ಬಿಟ್ರೆ ಅದೇನು ಖುಷಿ ಆಗ್ಬಿಡ್ತಾರೆ ಅವ್ರು. ಎಲ್ಲರೂ ಹಂಗೆ ಅಂತಾರೆ, ಎಲ್ಲರೂ ಹಂಗೆ ಅಂತಾರೆ ನನ್ನ ಅಂತ. ಅದೇ ಮೂವತ್ತೈದು ವರ್ಷದವರ ನಿಂಗೆ ನಲವತ್ತಾಗಿದ್ದ ಅಂದ್ಬಿಟ್ರೆ ಕೋಪ ಬಂದ್ಬಿಡ್ತದೆ ಅವ್ರಿಗೆ. ಕಣ್ಣಿದ್ದವ ಇಲ್ವೋ ಮಟ್ಟಕ್ಕೆ ಮಾತಾಡ, ನಂಗೆಲ್ಲ ವಯಸ್ಸಾಗಿದ್ದದು ಅಂತ. ಅದು ಶರೀರದ ವ್ಯಾಮೋಹ. ಏನ್ ಸಣ್ಣ ಆಗ್ಬಿಟ್ರಲ್ಲ, ಇರ್ಲಿ ಬನ್ನಿ ಸ್ವಾಮಿ, ಇದ್ದಂಗೆ ಇರಕ್ಕಾಗ್ತದ ಅನ್ಬೇಕು. ಇರ್ಬೇಕಮ್ಮ, ಸಣ್ಣಗೆ ಇದ್ರೆ ಆರೋಗ್ಯ ಹಂಗೆ ಹಿಂಗೆ ನಂಗೆ ದಪ್ಪಗಿರೋ ಜಗಳಕ್ಕೆ ಬಿದ್ದು ಬಿಡು. ಇಷ್ಟೊಂದು ಗೊಂದಲಕ್ಕೆ ಹೋಗ್ಬಾರ್ದು ಮನುಷ್ಯ. ಇದ್ದಂಗೆ ಇರೋಕಾಯ್ತದ ಬಾಪ. ಒಂದ್ ಕಾಲ ಚೆನ್ನಾಗಿದೆ, ಈಗ ಸ್ವಲ್ಪ ಹಿಂಗಾಗಿದ್ದೀನಿ, ಏನು ಮಾಡೋದು, ವಯಸ್ಸಾಗ್ತಿದೆಯಲ್ಲ, ನೀ ಚೆನ್ನಾಗಿರು ಅನ್ಬೇಕು. ನೀ ಚೆನ್ನಾಗಿರು ಆಯ್ತು, ನೀ ಚೆನ್ನಾಗಿರು. ಅದಕ್ಕೆ ಶರೀರದ ವ್ಯಾಮೋಹ. ಇಷ್ಟರಲ್ಲೇ ಇದ್ದು ಬಿದ್ದು ಹೋಗುವ ಈ ಮಾಂಸದ ಮುದ್ದೆಯ ಮೇಲಿನ ವ್ಯಾಮೋಹ ಒಳಿತಲ್ಲ ತಿಳಿ ಮನುಜ. ಇರ್ತದೆ, ಬೀಳ್ತದೆ, ಗುದ್ದಾಡ್ ಬೆಂದು ಹೋಗ್ತದೆ, ಮಣ್ಣಲ್ಲಿ ಮಣ್ಣಾಗ್ತದೆ, ಪಂಚಭೂತದಲ್ಲಿ ಲೀನವಾಗ್ತೇವ್ರಿ. ನನ್ನ ಮಾತು ಯಾರು ಕೇಳೋಲ್ರು. ಕೇಳೋಕ್ಕೂ ಒಂದು ಸಮಯ ಅಂತಿದೆ. ಅಧಿಕಾರ ಇದ್ದಾಗ, ಹಣ ಇದ್ದಾಗ, ಮನೆ ಯಜಮಾನ ಆಗಿದ್ದಾಗ ಕೇಳ್ತಾರೆ. ನಿಲ್ಲಕ್ಕೋಡ್ದ ಮೂಲೆ ಮನೆ ಕಂದಾಗ ಅವ್ರು ಹೇಳ್ದಂಗೆ ನೀ ಕೇಳ್ಬೇಕು. ಈಗ ನಾನು ಹೇಳ್ದಂಗೆ ನೀ ಕೇಳು ಅಂದ್ರೆ ಕತ್ ಮೇಲೆ ಕಾಲಿಟ್ಬಿಡ್ತೀನಿ, ಸುಮ್ಮನೆ ಮನಿಕೋ ಅಂತಾರೆ. ಸುಮ್ಮನಿಕೋ, ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡ. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ತನುವಿನಲ್ಲಿ ಚೈತನ್ಯವಿರುವ ತನಕ ಮನೆಯವರೆಲ್ಲ ಗಡಗಡನೆ ನಡುಗುವರು. ತನುವಿನ ಚೈತನ್ಯ ತನುವಿನ ಚೈತನ್ಯ ಕುಗ್ಗಿದಾಕ್ಷಣ ಈ ಮುದುಕನ ಗೊಣಗಾಟ ಸಾಕು ಸಾಕೆನ್ನುವರು. ದೇಹದಲ್ಲುಂಟೆ ಫಲ ಪುರುಷಾರ್ಥ. ದೇಹದಲ್ಲಿ ಶಕ್ತಿ ಇದ್ದಾಗ ಅಯ್ಯೋ ನಮ್ಮ ಅಪ್ಪ ಅಲ್ಲಿ ಬತ್ತವನೆ ಅಂತ ಗೋಲಿ ಆಡ್ತಿದ್ ಮಗ ಓಡ್ಬಿಡ್ತಾನೆ, ಹೊಡೆದ್ಬಿಡ್ತಾನೆ ಅಂತ. ಯಾರ್ದೋ ಮನೆ ಬಾಗ್ಲಲ್ಲಿ ಕೂತಿದ್ದ ಹೆಂಡ್ತಿ ಅಯ್ಯೋ ನಮ್ಮ ಯಜಮಾನ್ರು ಬರ್ತಾವ್ರ ತಡಿಯವ ಅಂತ ಇಂದ್ಲು ಬಾಗ್ಲು ಹೊಂಟೋಗ್ತಾಳೆ. ವಯಸ್ಸಾದ್ಮೇಲೆ ಹಂಗೆ ಇದ್ದಾರ.
ಅದಕ್ಕೆ ಈ ಶರೀರದಿಂದ ಯಾರನ್ನೋ ಬೆದರಿಸಿ ಅಧಿಕಾರದಿಂದ ಹತೋಟಿಲಿ ನಿಂತ್ಕೊಂಡೆ ಅಂದ್ರೆ ಈ ಶರೀರ ಕುಗ್ಗದ ಮೇಲೆ ಅಧಿಕಾರ ಹೋದ್ಮೇಲೆ ಅವ್ರು ಬೆಲೆ ಕೊಡಲ್ಲ. ಆದರೆ ಯಾರನ್ನಾರು ಪ್ರೀತಿಯಿಂದ ಗೆದ್ರೆ ನಾವು ಶರೀರ ಬಿದ್ದೋದ್ರು ರೋಗಗ್ರಸ್ತವಾದ್ರು ದೊಡ್ಡಪ್ಪ ಅಂತ ಮಾತಾಡ್ತಾರೆ, ಚಿಕ್ಕಪ್ಪ ಅಂತ ಮಾತಾಡ್ತಾರೆ, ಪ್ರೀತಿ ತೋರ್ತಾರೆ. ಅದಕ್ಕೆ ಪ್ರೀತಿ ಶಾಶ್ವತ, ಪ್ರೀತಿ ಶಾಶ್ವತ, ಶರೀರ ನಶ್ವರ, ಇದಿದ್ದಂಗಿರೋದಿಲ್ಲ. ಹಾಗೆ ಇವತ್ತು ನಮ್ಮ ವಿರೂಪಾಕ್ಷಿಪುರದ ಗೋವಿಂದೇಗೌಡ ವ್ಯಾಪಾರಸ್ಥರು, ಕಾಯಿ ವ್ಯಾಪಾರ ಮಾಡಿದ್ರು, ಎಲ್ಲ ಸುತ್ತಾಡಿದ್ರು, ಜಗತ್ತೆಲ್ಲ ಸುತ್ತಾಡ ಆಯ್ತು, ಎಲ್ಲ ಆಯ್ತು, ಎಲ್ಲ ಮುಗೀತು, ಮುಪ್ಪು ಬಂತು, ಈಗ ಸಾವು ಕೂಡ ಬಂದಿದೆ. ಏನ್ ಮಾಡೋದು ಅಂದ್ರೆ, ನಡೆಯೋ ಅಪ್ಪ, ನೀನು ಮುಂದೆ ನಡೆಯೋ, ನಾನು ನೀನು ಹಿಂದೆ ಬರ್ತೀನಿ ಅಂತ. ಈ ಸ್ಮಶಾನಕ್ಕೆ ಹೋದ್ರೆ ನಮ್ಮಲ್ಲಿ ಹಾಲು ಮುಟ್ಟಿಸ್ತಾರೆ. ಒಂದು ಚಂಬಲ್ಲಿ ಹಾಲು ತುಂಬಿ ಅದಕ್ಕೆ ಹೂವು ಮುಡಿಸಿ ಅರಿಶಿನ ಕುಂಕುಮ ಹಚ್ಚಿ ಯಾರ್ಯಾರು ಸ್ಮಶಾನಕ್ಕೆ ಪೂಜೆಗೆ ಹೋಗಿದ್ದಾರೋ ಅವ್ರು ಕುಳಿತಿರೋ ಸ್ಥಳಕ್ಕೆ ಅದು ಹಿಡ್ಕೊಂಬರ್ತಾರೆ. ಅದನ್ನು ಮುಡ್ತೇವೆ ನಾವು, ಹಾಲು ಮುಡ್ತೇವೆ. ಯಾಕೆ ಮುಡ್ತೀವಿ? ಕೆಲವರು ಹಂಗ ತೆಗೆದು ನೆಲಕ್ಕೆ ಒದರ್ತಾರೆ, ಕೆಲವರು ಇದ್ಯಾಕೆ ಕೊಟ್ರೋ ಕಾಣಲ್ಲಪ್ಪ ಅಂತ ಕೈ ಸಿಟ್ಕೊಂತಾರೆ, ಸುಮ್ಮಟ್ಟು ಬಿಡೋದಲ್ಲ. ಅದು ನಮ್ಮ ಗೋವಿಂದೇಗೌಡ ಕೇಳ್ತಾರಂತೆ, ನೀವೆಲ್ಲ ಇಲ್ಲೇ ಇದ್ದೀರಿ, ನಾನೊಬ್ಬನ ಹೋಗು ಅಂತೀರಲ್ಲ, ನೀವು ಬನ್ನಿ ಹೋಗುವ ಅಂತ. ಆಗ ನಾವೇಳ್ಬೇಕು, ಇವತ್ತು ನಿನ್ ಟೈಮ್ ಬಂದದ್ ನೀನ್ ನಡಿ, ನಮ್ ಟೈಮ್ ಬಂದ ದಿವಸ ಈ ಹಾಲು ಸಾಕ್ಷಿಯಾಗು, ನಿನ್ ಜೊತೆಲಿ ನಾವು ಬರ್ತೀವಿ ಅಂತ. ಅದಕ್ಕೆ ಹಾಲು ಮುಟ್ಬೇಕು. ಆದ್ರಿಂದ ಇವತ್ತು ಅವ್ರು ಮುಂದೆ ಸಾಗಲಿ, ನಾವಿಂದು ಸಾಗೋಣ, ನಮ್ಮ ಸಮಯ ಬರೋ ತನಕ. ಮೈಯನೆ ಹಿಂಡಿ ನೊಂದರು ಕಬ್ಬು ಸಿಹಿಯ ಕೊಡುವುದು, ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು. ಕವಿಯ ಪದಗಳ ಸಾಲು ಮನುಷ್ಯನ ದೇಹಕ್ಕೆ ಜೀವಕ್ಕೆ ಬಹಳ ಹತ್ರ. ಕಸ್ತೂರಿ ನಿವಾಸ ಅನ್ನೋ ಚಿತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ದೊಡ್ಡ ಮೈಲಿಗಲ್ಲು ಬಂಧುಗಳೇ. ಅದರ ಒಂದು ಗೀತೆ, ಬೊಂಬೆಯಂತೆ ಮಾನವ ಜೀವನ, ಅದು ಹ್ಯಾಂಗೆ ಅಂತ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು.
ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು. ಕಷ್ಟವೋ ಸುಖವೋ ಅಳುಕದೆ ಆಡಿ ತೂಗುತ್ತಿರುವುದು, ತೂಗುತ್ತಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಮೈಯನ ಹಿಂಡಿ ನೊಂದರು ಕಪ್ಪು ಸಿಹಿಯ ಕೊಡುವುದು. ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು. ಮೈಯನ ಹಿಂಡಿ ನೊಂದರು ಕಪ್ಪು ಸಿಹಿಯ ಕೊಡುವುದು. ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು. ತಾನೇ ಉರಿದರು ದೀಪವು ಮನೆಗೆ ಬೆಳಕ ತರುವುದು, ಬೆಳಕ ಕೊಡುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆಯು ಜೀವವ ತುಂಬಿ ಕುಣಿಸಿ ನಲಿಸಿದೆ. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆಯು ಜೀವವ ತುಂಬಿ ಕುಣಿಸಿ ನಲಿಸಿದೆ. ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೇ, ಕೊನೆಯಾಗುವುದೇ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವಾರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವಾರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಕಂಬನಿದಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಮನಸ್ಸಿಗೆ ಎಂದು ಶಾಂತಿ ದೊರಕದು. ಕಣ್ಣೀರಿಡುವ ನನ್ನೀ ಕಥೆಯೋ ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆಯ ಜೀವವ ತುಂಬಿ ಕುಣಿಸಿ ನಲಿಸಿದೆ. ನೋಡಿ ಎಷ್ಟು ಚಂದ ಪದಪುಂಜ ಬರೆದ್ರು. ಅವನ ಕರುಣೆಯಿಂದ ತಾನೇ ನಮ್ಮ ಜೀವನ. ಅವನೇ ತಾನೇ ಕುಣಿಸೋನು, ನಲ್ಸೋನು, ಅಳಿಸೋನು. ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೇ, ಗೋವಿಂದೇಗೌಡರ ಕಥೆಯು ಕೊನೆಯಾಗಿದೆ.